ದೇವರಾಜ್ ಅವರೇ, ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ, ಮಾಧ್ಯಮಗಳಲ್ಲಷ್ಟೇ ಚರ್ಚೆ ಆಗ್ತಾ ಇದೆ, ಪಕ್ಷದಲ್ಲಿ ಏನೂ ಇಲ್ಲ, ಯಥಾ ಪ್ರಕಾರ ನಡ್ಕೊಂಡು ಹೋಗುತ್ತೆ. This is the situation. ಹೌದಾ?
ಸರ್, ಈಗ I am very sorry to say, ಯಾಕೆಂದರೆ ಶ್ರೀಯುತ ಬಾಬು ಅವರು ಮಾತನಾಡ್ತಿರ್ತಕ್ಕಂಥದ್ದು ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಚುನಾವಣೆ ಪೂರ್ವದಲ್ಲಿ ಯಾರೊಬ್ಬರೂ ಸಹ ಮುಂದಿನ ಮುಖ್ಯಮಂತ್ರಿ ಇಂಥವ್ರು ಅಂತ JDS ಅವ್ರು ಹೇಳಲಿಲ್ಲ, BJP ಅವರು ಹೇಳಲಿಲ್ಲ, ಮಾಧ್ಯಮದವ್ರು ಮೊದಲೇ ಹೇಳಿರಲಿಲ್ಲ. ಹೇಳಿದಂಥವ್ರು ಯಾರು? ಎರಡು ಬಣದವರೇ. ಚುನಾವಣೆ ನಂತರ ಪ್ರಾರಂಭ ಆಗ್ತಿದ್ದಾಗೆ ದೆಹಲಿಯಲ್ಲಿ ಅಧಿಕಾರದ ಹಸ್ತಾಂತರ ಆಗೋ ಸಂದರ್ಭದಲ್ಲೂ ಸಹ ಚರ್ಚೆ ಆಗಿದ್ದು, ಚರ್ಚೆ ಮಾಡಿದ್ದು, ಹೇಳಿಕೆಗಳು ಕೊಟ್ಟಿದ್ದು ಕಾಂಗ್ರೆಸ್ನ ಶಾಸಕರೇ ಹೊರತು ಬೇರೆ ಯಾರೂ ಅಲ್ಲ. ಮತ್ತೆ ಅಧಿಕಾರ ಹಸ್ತಾಂತರ ಅಂತಕ್ಕಂಥದ್ದು ನಿರ್ಣಯ ಮಾಡೋ ಮಟ್ಟಕ್ಕೆ ಡೆಲ್ಲಿಗೆ ಹೋಗಿ ಒಬ್ಬರು ಮುಖ ಒಬ್ಬರು ನೋಡದೆ ಓಡಾಡದಂಥವ್ರು ಸಹ ಕಾಂಗ್ರೆಸ್ ಅವರ ಹೊರತು ಬೇರೆ ಯಾರೂ ಅಲ್ಲ. ಇದೆಲ್ಲ ವಿಷಯಗಳನ್ನು, ಆಹಾರವನ್ನು ಇವರೇ ಒದಗಿಸಿದ ಮೇಲೆ ಜನ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು, ಮಾಧ್ಯಮ ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ರೆ ನಮ್ಮಲ್ಲಿ ಏನೂ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ನನ್ಗೆ ಜ್ಞಾಪಕಕ್ಕೆ ಬರುತ್ತೆ ಸರ್. ನಮ್ಮಲ್ಲಿ ಟ್ರೇಡ್ ಯೂನಿಯನ್ ಒಂದಿದೆ. ಯಾಕಂದರೆ ಬಾಬಾ ಅವ್ರಿಗೆ ಗೊತ್ತು, ನಾನು ಬೇಸಿಕಲಿ ಟ್ರೇಡ್
ಅಲ್ಲ, ಅವ್ರು ನಮ್ಮಲ್ಲಿ ಇದೆ ಅಂತ ಹೆಂಗೆ ಹೇಳೋಕ್ಕಾಗತ್ತೆ ರೀ? ಅವ್ರು ನಮ್ಮಲ್ಲಿದೆ ಜಗಳ ಅಂತ ಹೇಳೋಕ್ಕಾಗತ್ತೆ ಯಾರಾದರೂ ಪಾರ್ಟಿ ವಕ್ತಾರ?
ಅಲ್ಲಲ್ಲ, ಅದು ನಾನು ಅದನ್ನು ಇನ್ಸಿಸ್ಟ್ ಮಾಡಲ್ಲ, ಬಟ್ ನಮಗೆ ಕಾಣಿಸ್ತಾ ಇದೆ, ಜನಗಳಿಗೆ ಕಾಣಿಸ್ತಾ ಇದೆ, ಪತ್ರಕರ್ತರು ಕಾಣಿಸ್ತಾ ಇದೆ ಸರ್. ಟ್ರೇಡ್ ಯೂನಿಯನಲ್ಲಿ ಒಂದು ಫಾರ್ಮುಲಾ ಇದೆ ಸರ್. ನಮಗೆ ನಾವು ಯಾವ್ದಾದ್ರು ಒಂದು ಸೆಟಲ್ಮೆಂಟ್ಗೆ ಹೋಗಬೇಕು ಮ್ಯಾನೇಜ್ಮೆಂಟ್ ಜೊತೆಗೆ ಅಂತಂದರೆ ಒಂದು ಫಾರ್ಮುಲಾ ಇಟ್ಕೊತೀವಿ, ಸಿ ಕ್ಯೂಬ್ ಅಂತ ಒಂದು ಫಾರ್ಮುಲಾ ಇಟ್ಕೊತೀವಿ, ಸಿ ಕ್ಯೂಬ್ ಅನ್ನೋ ಫಾರ್ಮುಲಾ ಇಟ್ಕೊತೀವಿ.
ಸಿ ಕ್ಯೂಬ್ ಏನದು?
ಮೂರನೇದು ನಾನು ಹೇಳಲ್ಲ, ಎರಡಂತೂ ಹೇಳ್ತೀನಿ ಇವಾಗ. ಮೊದಲನೇದು, ಹೇಗಾರು ಮಾಡಿ ಮ್ಯಾನೇಜ್ಮೆಂಟ್ನ ಕನ್ವಿನ್ಸ್ ಮಾಡಿ ನಮ್ಮ ಡಿಮ್ಯಾಂಡ್ಗಳನ್ನ, ಬೇಡಿಕೆಗಳನ್ನ ಈಡೇರಿಸ್ಕೋಬೇಕು. ಇದು ಮೊದಲನೇ ಫಾರ್ಮುಲಾ.
ಓಕೆ.
ಅದು ಫೇಲ್ಯೂರ್ ಆದ್ವಿ ಅಂತಂದರೆ ಏನು ಮಾಡಬೇಕು? ಟೋಟಲಿ ಕನ್ಫ್ಯೂಸ್ ಮಾಡಿ ಬಿಟ್ಬಿಡ್ಬೇಕು. ಆ ರಾಡಿ ಒಳಗಡೆ ನಾನೇನಾರು ಒಂದಷ್ಟು ಫಲ ಪಡಿಬೇಕು.
ಮೂರನೇದೇನು
ಮೂರನೇ ಆಮೇಲೆ ಹೇಳ್ತೀನಿ ನಿಮಗೆ. ಈ ಎರಡು ಈಗ ನನ್ನ ಕಾಂಗ್ರೆಸ್ ಮಿತ್ರರು ಅಥವಾ ನನ್ನ ಕಾಂಗ್ರೆಸ್ ಪಕ್ಷ ಇವತ್ತು ನನ್ನ ರಾಜ್ಯದಲ್ಲಿ ಈ ಗ್ಯಾರಂಟಿಯನ್ನುಗಳನ್ನು ಜನಗಳ ಮೂಗಿಗೆ ಸವರ್ಬಿಟ್ಟು, ತುಪ್ಪ ಸವರ್ಬಿಟ್ಟು ಇವತ್ತಿನ ದಿವಸ ಈ ಒಂದು ಇದರಲ್ಲಿ ಏನು ಅಧಿಕಾರವನ್ನು, ಕುರ್ಚಿಯ ಗ್ಯಾರಂಟಿಯನ್ನು ಯಾರು ಪಡಿಬೇಕು ಅನ್ನೋ ಗೊಂದಲವನ್ನು ರಾಜ್ಯದಲ್ಲಿ ಸೃಷ್ಟಿ ಮಾಡಿ ಸಂಪೂರ್ಣವಾಗಿ ರಾಜ್ಯವನ್ನು ಗೊಂದಲದಲ್ಲಿ ಇಟ್ಬಿಟ್ಟಿದ್ದಾರೆ. ಈಗ ಯಾರೊಬ್ಬರೂ ಸಹ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬಾರ್ದು, ಯಾರೊಬ್ಬರು ಸಹ ರಾಜ್ಯ ನೋಡಬಾರ್ದು, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬಾರ್ದು, ಜನಗಳ ಬೆಲೆ ಏರಿಕೆ ಬಗ್ಗೆ ಚರ್ಚೆ ಮಾಡಬಾರ್ದು.
ಕಳೆದ 4-5 ದಿನಗಳಿಂದ ಗಮನಿಸ್ತಾ ಇದ್ದೀವಿ, ಎಷ್ಟೇ ಹಾರ್ಡ್ ಕೋರ್ ಪೊಲಿಟಿಕಲ್ ಸಬ್ಜೆಕ್ಟ್ ಇದ್ರೂ ಕೂಡ BJPಯವರು, JDSನವರು ಸರ್ಕಾರದ ವೈಫಲ್ಯ, ಜನರ ಸಮಸ್ಯೆಗಳು ಅಲ್ಲಲ್ಲ
ಇಲ್ಲ ಸರ್. ಸರ್, ನಮ್ಮ ಕರ್ತವ್ಯ ಅಲ್ವಾ ಸರ್ ಅದು? ನಮ್ಮ ಕರ್ತವ್ಯ, ವಿರೋಧ ಪಕ್ಷದ ಕರ್ತವ್ಯ ಅದು.
ನಾನು ಸರ್, ನಾ ಗಮನಿಸೋದು ನಮ್ಮ ಕರ್ತವ್ಯ.
ಓಕೆ, ಅದನ್ನು ನಾನು ಗೌರವಿಸ್ತೀನಿ ಸರ್, ನಿಮ್ಮ ಅಭಿಪ್ರಾಯ ಗೌರವಿಸ್ತೀನಿ
ನಾವು ಗಮನಿಸಿದ್ದನ್ನು ಹೇಳ್ತಾ ಇದ್ದೀವಿ. ನಾವು ಗಮನಿಸೋದನ್ನ 4 ದಿವಸದಿಂದ ಈ ಕಡೆ ಚರ್ಚೆಯನ್ನು ತಗೊಂಡು ಹೋಗೋಕೆ ಪ್ರಯತ್ನ ಮಾಡ್ತೀರಾ, ಅದೊಂದು ಸ್ಟ್ರಾಟಜಿ ಆಗಿರ್ಬೋದು. Yes please.
Sir. Strategy ಒಂದೇ ಇಲ್ಲ ಸರ್. ಇವತ್ತಿನ ದಿವಸ ವಾಸ್ತವ ಏನಪ್ಪ ಅಂತಂದರೆ, ನಮ್ಮ ರಾಜ್ಯದ ಜನ ಅಥವಾ ನಮ್ಮ ಮಾಧ್ಯಮದವರೇ ಆಗಲಿ ಯಾರೊಬ್ಬರು ಆಗಲಿ, ಈಗ ನೀವು ನೋಡಿ ಸರ್, ಸರಿಸುಮಾರು 2.25 ವರ್ಷದಲ್ಲಿ ನಾವು 1.75 2 ವರ್ಷ ನಾವು ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಮಾಡಿಲ್ಲ. ನಾವೆಲ್ಲೂ ಬರೀ ಇದನ್ನೇ ಚರ್ಚೆ ಮಾಡಿದ್ವಿ ಸರ್. ಮೊದಲೇನು ಮುಖ್ಯಮಂತ್ರಿಗಳು ಯಾರು, ಅಧ್ಯಕ್ಷರು ಯಾರು, ಮತ್ತೆ 3 DCMಗಳು ಕೊಡಬೇಕು
ಅಲ್ರಿ ದೇವರಾಜ್ ಅವರೇ, ಇದು ದೇವರಾಜ್ ಅವರೇ, ಪ್ರಜಾಸತ್ತಾತ್ಮಕ ಪಾರ್ಟಿಗಳಲ್ಲಿ this is a norm.
Sir. ಮಾಡಲಿ ಸರ್.
Bharatiya Janata ಪಾರ್ಟಿಯಲ್ಲಿ ನಿಮ್ಮಲ್ಲಿಲ್ಲ ರೀ, because yours is a family party.
sir, ನಾನು ನಿಮ್ಮ sir ನಮಗೆ
ನಿಮ್ಮಲ್ಲಿ ಐದರ್ HD Kumaraswamy ಆಗಬೇಕು, ಇಲ್ಲ ರೇವಣ್ಣ ಆಗಬೇಕು. ನಿಮಗೆ ಅದ್ರ ಮೇಲೆ ಕನ್ಫ್ಯೂಷನ್ ಇರಲ್ಲ, ಕಾಂಗ್ರೆಸ್ನಲ್ಲಿ ಇರುತ್ತೆ.
ಸರ್ ನಮಗೆ ಪ್ರಶ್ನೆ ಅದಲ್ಲ. ನೀವು ಜನಗಳ ಮುಂದೆ ಏನು ಚುನಾವಣೆ ಪೂರ್ವದಲ್ಲಿ ಏನೇನು ಹೇಳಿ ನೀವು ಅದಕ್ಕೆ 136 ಸೀಟ್ ತೊಗೊಂಡ್ರಿ, ಈ ಒಂದು 2 ವರ್ಷ ನೀವು ಇದನ್ನು ಕೊಡ್ತೀವಿ ಅಂತ ತೊಗೊಂಡ್ರೆ ನೀವು ಕೊಟ್ಟು ಭರವಸೆ ಏನು ಅನ್ನೋದನ್ನು ನಾವು ವಿರೋಧ ಪಕ್ಷವಾಗಿ ನಾವು ಜ್ಞಾಪಿಸ್ತಾ ಇದೀವಿ. ಇವತ್ತು ನೀವು ಕೊಟ್ಟಿದ್ದು ಜನಗಳ ಮುಂದೆ ಭರವಸೆ ಕೊಟ್ಟಿದ್ದು ಇದನ್ನೆಲ್ಲ, ಇದನ್ನ ಸ್ವಾಮಿ ಅಂತ ನಾವು ಹೇಳ್ತಾ ಇದ್ದೀವಿ. ನೀವು ಯಾರನ್ನು ಮುಖ್ಯಮಂತ್ರಿ ಮಾಡ್ಕೊಂತೀರೋ ನಾಳೆ ದಿವಸ ನಾನು ರಮೇಶ್ ಬಾಬು ಅವರು, ನಾನು ಓಲಾಟಲ್ಲಿ ಹೇಳ್ತೀನಿ, ಇವ್ರನ್ನೇ MLC ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ ನಾನು ಆರೈಸ್ತೀನಿ ಅದನ್ನು. ಅದು ನಮ್ಮ ಮ್ಯಾಟ್ರ್ ಅಲ್ಲ ಸರ್, ಅದು ನಮ್ಮ ಜನಗಳಿಗೆ ಬೇಕಾಗಿರ್ತಕ್ಕಂಥದ್ದೇನು, ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದೇನು
ಈಗ ಅವ್ರು ಹೇಳ್ತಾ ಇರೋದು ಆ ಸನ್ನಿವೇಶ ಇಲ್ಲ, ಸಿದ್ದರಾಮಯ್ಯನವರು ಮುಂದುವರಿತಾರೆ ಅಂತ
ಇಲ್ಲ. ಅದನ್ನೇ ಕನ್ಫ್ಯೂಸ್ ಮಾಡ್ತಿರೋದು ಅಂತ ನಾನು ಹೇಳ್ತಿರೋದು ಇವಾಗ ಸರ್. ಈಗ ಆ ರೀತಿ ಅಂದಿದ್ರೆ ಈಗ ಶ್ರೀಯುತ ಇಲ್ಲ ಸರ್, ಕ್ಲಿಯರ್ ಮಾಡ್ತಿಲ್ಲ ಸರ್.
ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತಿದ್ದಾರೆ ಸರ್ ಅವರು.
ನಾನು ಹೇಳ್ತೀನಿ ಕೇಳಿ, ಇದು ಎಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಸರ್. ಈಗ ಏನಾಗಿದೆ, ಈ ಒಂದು ಈ ಏನೋ ಈಗಂತೂ ನಿಮ್ಗೆ ಸ್ಪಷ್ಟ ಆಗೋಯ್ತು, ರಾಜ್ಯದ ಜನತೆಗೂ ಸ್ಪಷ್ಟ ಆಗೋಯ್ತು, ಈ ಒಡಂಬಡಿಕೆ ಆಗಿತ್ತು, ಅಧಿಕಾರದ ಹಸ್ತಾಂತರದ ಒಡಂಬಡಿಕೆ ಆಗಿತ್ತು. ಆಗಿಲ್ಲದೆ ಹೋಗಿದ್ರೆ ಈಗ ಸನ್ಮಾನ್ಯ ಸಿದ್ದರಾಮಣ್ಣವರು ಡೆಲ್ಲಿಗೆ ಹೋಗಿ ಕುಳಿತುಕೊಂಡು ಕಾಂಗ್ರೆಸ್ನ ಮೂಲಸ್ಥಾನ ಹೈಕಮಾಂಡ್ ಇರ್ತಕ್ಕಂಥ ಮೂಲಸ್ಥಾನದಲ್ಲಿ ಹೋಗಿ ಕುಳಿತುಕೊಂಡು ಹೈಕಮಾಂಡ್ನವ್ರನ್ನ ಭೇಟಿ ಆಗೋಕ್ಕಿಂತ ಮೊದಲು ನಾನೇ 5 ವರ್ಷ ಮುಖ್ಯಮಂತ್ರಿ, ಮುಂದಿನ 28 ಆದಮೇಲೆ ನಂದೇ ನಾಯಕತ್ವ ಅಂತ ಹೇಳುವಂಥ ಅಗತ್ಯ ಅನಿವಾರ್ಯತೆ ಅವ್ರಿಗೆ ಯಾಕೆ ಬಂದಿತ್ತು
ಅಲ್ರಿ ದೇವರಾಜ, 24x7 news ಚಾನೆಲ್ಸ್ಗಳಿವೆ ಅನ್ನೋ ಕಾರಣಕ್ಕೆ ನಾವು ಇಷ್ಟು ಚರ್ಚೆ ಮಾಡ್ತಾ ಇದ್ದೀವಿ. ಯಾವತ್ತಾಗಿಲ್ಲ ಇದು ಕರ್ನಾಟಕ. ಈಗ ನೀವು ಜನತಾದಳದವ್ರು ಇದ್ರಲ್ರಿ 83ರಿಂದ 89ರವರೆಗೆ ಇರ್ಲಿಲ್ವಾ ಈ ಚರ್ಚೆ?
ಸರ್? ನಾನು ಖಂಡಿತ ಸರ್, ಖಂಡಿತ ಇರಲಿಲ್ಲ
94ರಿಂದ 99ರವರೆಗೆ ನೀವಿದ್ರಲ್ಲ ಜನತಾ ಪಾರ್ಟಿ, ಜನತಾದಳ, ಈ ಚರ್ಚೆ ಇರ್ಲಿಲ್ವಾ?
ಸರ್. ನಾವು ಅದಕ್ಕೆ ಬೆಲೆ ತತ್ತಿದ್ದೀವಿ, ಏನು ಹೇಳಿ ಆ ರೀತಿ ಮಾಡ್ಕೊಂಡ್ಬಿಟ್ಟು ಬೆಲೆ ತತ್ತಿ ಪಾಠ ಕಲ್ತಿದ್ದೀವಿ.
ಇಲ್ರಿ, ರಾಜಕಾರಣದಲ್ಲಿ ಇದು ನಡೆದೇ ನಡೆಯುತ್ತೆ.
ಇದು ಸರ್ ಈಗ ಸರ್ ನಾವು ಸರ್ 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 ಅದನ್ನು ಒಪ್ಕೊಂಡ್ರೆ ನನ್ನ ಸಮಸ್ಯೆ ಇಲ್ವಲ್ಲ, ಒಪ್ಕೊಳ್ತಾ ಇಲ್ವಲ್ಲ, ಅದನ್ನು ಒಪ್ಕೊಂಡ್ರೆ ನಾನು ಪ್ರಶ್ನೆ ಮಾಡಲ್ವಲ್ಲ, ಮುಂದೆವರೇ ಇಲ್ವಲ್ಲ, ಡಿಬೇಟೆ ಮುಂದುವರೆ ಇಲ್ವಲ್ಲ ಸರ್.
ಕುರ್ಚಿಗೋಸ್ಕರ ಇಲ್ಲದೆ ರಾಜಕಾರಣದಲ್ಲಿ ಇಲ್ಲ.
ಹೌದು, ನಮ್ಮಲ್ಲಿದೆ ಕುರ್ಚಿಗೋಸ್ಕರ ಒಡಂಬಡಿಕೆ ಆಗಿತ್ತು, ಇದನ್ನು ಅನಿವಾರ್ಯತೆ ಬಂತು ಸಿದ್ದರಾಮಣ್ಣವರು ಅದನ್ನು ಪ್ರಶ್ನೆ ಬರೋ ಅದು ಒಪ್ಪದೇ ಇರೋದಕ್ಕೆ ನಾವು ಹೇಳ್ತಿರೋದು.
ಹೆಂಗೆ ಹೇಳಕ್ಕಾಗತ್ತೆ ರೀ ಒಡಂಬಡಿಕೆ ಆಗಿದೆ ಅಂತ?
ದಯವಿಟ್ಟು ನೀವು ಯಾಕೆ ಜನಗಳನ್ನ ಗೊಂದಲದಲ್ಲಿಡ್ತಿದ್ದೀರಿ, ನಿಮ್ಮ ಕರ್ತವ್ಯ ಎಲ್ಲಿದೆ, ಅದರಲ್ಲಿ ನೀವು ವಿಫಲ ಆಗ್ತಿದ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಸರ್. ಈಗ ಸನ್ಮಾನ್ಯ ಸಿದ್ದರಾಮಣ್ಣವರು ಡೆಲ್ಲಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಯಾವುದು? ಇನ್ನೊಂದು ಬೇಡ ಸರ್. ಈಗ ಕೆಲವು 6 ತಿಂಗಳಿಂದ ನೀವು ಅಬ್ಸರ್ವ್ ಮಾಡಿ, ಸನ್ಮಾನ್ಯ DK Shivakumar ಅವರು ಆ ಒಂದು ಭೂಮಿಕೆಯನ್ನು ಸಿದ್ಧಪಡಿಸಲಿಕ್ಕೆ ಪ್ರಯತ್ನ ಪಟ್ಕೊಂಡೇ ಬಂದರು. ಮೊದಲನೇದೇನೋ ಏನು ಸಮಾವೇಶಗಳು ಮತ್ತು ಸಮುದಾಯಗಳು ಸೇರಿಕೊಂಡು ಡಿನ್ನರ್ ಪಾರ್ಟಿಗಳು ಅವನ್ನೇ ಅದೆಲ್ಲದಕ್ಕೂ ಸಹ ಬ್ರೇಕ್ ಮಾಡಿಕೊಂಡೇ ಬಂದರು, ಅದಕ್ಕೆಲ್ಲ ಬ್ರೇಕ್ ಇಟ್ಕೊಂಡೇ ಬಂದರು. ಇಟ್ಟಂಥ ಸಂದರ್ಭದಲ್ಲಿ ಕೊನೆಗೆಲ್ಲ ಆಯಿತು, ಸನ್ಮಾನ್ಯ ಸಿದ್ದರಾಮಣ್ಣವ್ರ ಹತ್ರ ಒಂದು ಬಹುದೊಡ್ಡ ಅಸ್ತ್ರ ಇತ್ತು DK Shivakumar ಅವ್ರನ್ನ ಅಳಿಲಿಕ್ಕೆ. ಯಾವ ಅಸ್ತ್ರ? ಶ್ರೀಯುತ ಕಾಂತರಾಜ್ ಅವರ ಜಾತಿ ಸಮೀಕ್ಷೆ ಅಸ್ತ್ರವನ್ನು ಇಟ್ಕೊಂಡೇ ಇದ್ರು. ಸಮಯ ಬಂದಾಗಲೆಲ್ಲ ಅದು ಮುಂದೆ ತರ್ತಾನೆ ಇದ್ರು. ಆ ಒಂದು ಹಿಡಿದು ಇಟ್ಕೊಂಡು ಇವ್ರನ್ನೂ ಸಹ ಕಂಟ್ರೋಲ್ ಮಾಡ್ತಿದ್ರು, ಅದೆಲ್ಲರಿಗೂ ಗೊತ್ತಿತ್ತು. ಈಗ ಸನ್ಮಾನ್ಯ DK Shivakumar ಅವ್ರು ಮಾಡಿದ್ದೇನು? ಮೊದಲು ಸಮಾವೇಶಗಳು ನಿಲ್ಲಿಸಿದ್ರು, ಡಿನ್ನರ್ ಪಾರ್ಟಿಗಳು ನಿಲ್ಲಿಸಿದ್ರು. ಅದಾದ ನಂತರ ಡೆಲ್ಲಿಯಿಂದ ಯಾರು ಸಿದ್ದರಾಮಣ್ಣವರ ಒಂದು ಬಹುದಿನದ ಕನಸಾಗಿತ್ತು, ಅವರು ಬಹು ದೊಡ್ಡ ಕನಸಾಗಿತ್ತು ಆ ಏನು OBCಯ ಒಂದು ಸಮೀಕ್ಷೆ, ಆ ಸಮೀಕ್ಷೆಯ ವರದಿಯೇ ಈಚೆ ಬರ್ದ ಅಥವಾ ವರದಿ ಈಚೆ ಬರ್ದಾಗಲ್ಲ, ಸಮೀಕ್ಷೆಯನ್ನು ಅದು ರದ್ದುಪಡಿಸೋ ಮಟ್ಟಕ್ಕೆ ಹೋಗಿ ಇವತ್ತು ಹೈಕಮಾಂಡ್ನಿಂದ ಆದೇಶವನ್ನು ತಂದರು. ಅಂದರೆ ಅಷ್ಟರ ಮಟ್ಟಿಗೆ ಶ್ರೀಯುತ ಸಿದ್ದರಾಮಣ್ಣವ್ರನ್ನ ಒಂದು ಗೋಡೆಗೆ ಕಾರ್ನರ್ ಮಾಡಿ ನಿಲ್ಲಿಸ್ಬಿಟ್ರು. ನಿಲ್ಲಿಸಿದಾಗ ಅವ್ರೇನಾದ್ರು ಇವಾಗ ರೆಬಲ್ ಆದರು. ರೆಬಲ್ ಆಗಿದ್ದು ಏನಾಯ್ತು ಸರ್? 3 ಸಂದೇಶಗಳು ಎಷ್ಟು
ಅಲ್ರಿ, ಜಾತಿ ಗಣತಿ ಬಗ್ಗೆ JDS ಏನು ಹೇಳಿತ್ತು?
ನಾವು ಖಂಡಿತ ಅಪೋಸ್ ಮಾಡಿದ್ವಿ, ವೈಜ್ಞಾನಿಕ ಅಲ್ಲ ಅಂತ ಹೇಳಿದ್ವಿ ಸರ್.
ಮತ್ತು ಅದನ್ನ ಈಗ ದೇವರಾಜ್ ಅವರೇ, ಪಾಲಿಟಿಕಲಿ ಕೆಲವೊಂದ್ಸಲ ನಿಮ್ಗೆ ಬ್ಲಂಟ್ ಪ್ರಶ್ನೆಯನ್ನ ಕೇಳಬೇಕಾದ್ರೆ ನೋಡ್ರಿ, ನೀವೊಂದು ಫ್ಯಾಮಿಲಿ ಪಾರ್ಟಿ ಅನ್ನೋದರ ಜೊತೆ ಜೊತೆಗೆ ನೀವೊಂದು ಒಕ್ಕಲಿಗ ಬಾಹುಳ್ಯ ಪಾರ್ಟಿ, ನಿಮಗೆ ಕನ್ಫ್ಯೂಷನ್ಸ್ ಇಲ್ಲ, ಒಕ್ಕಲಿಗರ ಸ್ಟ್ಯಾಂಡನ್ನು ನೀವು ತೆಗೆದುಕೊಂಡ್ಬಿಡ್ತೀರಿ.
ಅದು ನಮ್ಮ ಚರ್ಚೆ ಬಿಡಿ. ಅದು ಸರ್, ಅದು ನಾನು ಪ್ರಶ್ನೆ ಅಲ್ಲ, ನಾನು ಅದನ್ನು ಹೇಳ್ತಿಲ್ಲ ಸರ್, ಅದು ಚರ್ಚೆ ಬರಲಿ. ಹೇಳಿ ಸರ್.
ಕಾಂಗ್ರೆಸ್ ಪಾರ್ಟಿಗೆ ನಿಶ್ಚಿತವಾಗಿ ಬೇರೆ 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 ವೋಟ್ ಬ್ಯಾಂಕ್ಗಳಿವೆ, ಏನು ನಿರ್ಣಯ ತೆಗೆದುಕೊಳ್ಬೇಕು ಅನ್ನೋ ಕನ್ಫ್ಯೂಷನ್ ನಿಶ್ಚಿತವಾಗಿ ಒಂದು ಪಾರ್ಟಿಗೆ ಇರುತ್ತೆ.
ಸರ್, ಅದು ಅವ್ರ ಪಾರ್ಟಿ ವಿಷಯ.
ನಿಮ್ಗೆ ಕನ್ಫ್ಯೂಷನ್ಸ್ ಇಲ್ಲ.
ಆದರೆ ಸರ್, ಅದು ಆ ಪ್ರಶ್ನೆ ಅಲ್ಲೇ ಬಂದು ನೋಡಿ ಸರ್, ಅದರಲ್ಲಿ ಒಂದು ಉತ್ತರ ಇದೆ. ಸನ್ಮಾನ್ಯ DK Shivakumar, ಈಗ ನೀವು ಆಗಲೇ ಹೇಳಿದ್ರಿ, ಈಗ ಮಾನ್ಯ ಸಿದ್ದರಾಮಯ್ಯವರು ಮತ್ತು ಮಾನ್ಯ DK Shivakumar ಅವರು ಚುನಾವಣೆ ಪೂರ್ವದಲ್ಲಿ ಜನಗಳ ಮುಂದೆ ಎಲ್ಲ ಹಲವಾರು ವಿಷಯಗಳ ಪ್ರಸ್ತಾಪ ಮಾಡಿದ್ರು. ತಮ್ಮ ಬಾಹುಳ್ಯದಲ್ಲಿ ಬರ್ತಕ್ಕಂಥ ವಿಷಯಗಳು, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಸನ್ಮಾನ್ಯ DK Shivakumar ಜನಗಳ ಮುಂದೆ, ಆ ಸಮುದಾಯದ ಮುಂದೆ ಹೇಳಿದ್ದೇನು? ನೀವು ಸನ್ಮಾನ್ಯ SM Krishna ಅವ್ರಿಗೆ ಅವಕಾಶ ಕೊಟ್ಟಿದ್ರಿ, ಶ್ರೀಯುತ ಕೆಂಗಲ್ ಹನುಮಂತಯ್ಯವ್ರಿಗೆ ಅವಕಾಶ ಕೊಟ್ಟಿದ್ರಿ, ಶ್ರೀಯುತ ದೇವೇಗೌಡರಿಗೆ ಅವಕಾಶ ಕೊಟ್ರಿ, ಶ್ರೀಯುತ ಕುಮಾರಸ್ವಾಮಿ ಅವ್ರಿಗೆ ಅವಕಾಶ ಕೊಟ್ರಿ, ನನಗೂ ಒಂದು ಅವಕಾಶ ಕೊಡಿ ಅಂತ. ಅದು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತು? ಅದು ಅದು ಮಾಡಿದ ಮೇಲೆ ಸರ್, ಸರ್ ಈಗ ಆ ಸಮುದಾಯಕ್ಕೆ ಒಂದು
It was ಆಯ್ತು ರೀ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಈ ಕುಮಾರಸ್ವಾಮಿ ಅವರು ಚುನಾವಣೆಗೆ ಮುಂಚೆ ಕೊಟ್ಟಿದ್ದ ಹೇಳಿಕೆಗಳನ್ನು ನಾವು ಎಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ 2019 ನನಗೆ ಇನ್ನೂ ಕ್ಲಿಯರ್ ಕಟ್ಟಾಗಿ ನೆನಪಿದೆ.
ನೋವಿದೆ ಸರ್. ಸರ್, ನನಗೆ
ನಾನು ಅಜಿತ್ ಅವರು ಎಕ್ಸಿಟ್ ಪೋಲ್ಸ್ಗಳನ್ನು ಮಾಡ್ತಾ ಇದ್ವಿ. ಆವಾಗಲೂ ಕೂಡ JDSನವ್ರು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಹೇಳ್ತಾ ಇದ್ರು, ನಾನು BJP ಜೊತೆ ಹೋಗಲ್ಲ, ನಾನು ಕಾಂಗ್ರೆಸ್ ಜೊತೆಗೆ ಹೋಗಲ್ಲ. ಮರುದಿನ ಸಂಜೆ ಮುಖ್ಯಮಂತ್ರಿ ಆದರು. 2023ರ ಚುನಾವಣೆಗೆ ಮುಂಚೆ ಏನು ಹೇಳ್ತಾ ಇದ್ರು ಕುಮಾರಸ್ವಾಮಿ ಅವರು, ನಾನು ಎಂದಿಗೂ ಕೂಡ BJP ಜೊತೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. 24ಕ್ಕೆ ಮೈತ್ರಿ ಮಾಡ್ಕೊಂಡು ಕೇಂದ್ರ ಮಂತ್ರಿ ಆದ್ರಿ. That is what politics is all about. ನಾನು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ.
ಸರ್ ನಾನು ಅದನ್ನೇ ಹೇಳ್ತಿರೋದು, ನಾನು ತಪ್ಪು ಸರಿ ವಿಮರ್ಶೆ ಮಾಡ್ತಿದ್ದಿಲ್ಲ. ಈಗ ಬಂದಿರತಕ್ಕಂಥದ್ದೇನು, ಈಗ ಆ ಸಮುದಾಯಕ್ಕೆ ಒಂದು ನೋವಿದೆ. ಏನು, ನಮಗೆ ನಮ್ಮ ರಾಜ್ಯ ರಚನೆ ಆದ ಮೇಲೆ ಒಂದು ಟರ್ಮನ್ನು ಪೂರ್ತಿ ಈ ಸಮುದಾಯ ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಆಳ್ವಿಕೆ ನಡೀತಿಲ್ಲ. ಒಬ್ಬೊಬ್ಬ ವ್ಯಕ್ತಿ ಪೂರ್ಣವಾಗಿ ಮಾಡಿದ್ದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದಾಗ ಅದು ಕ್ಯಾಚಿ ಪಾಯಿಂಟ್ ಆಯ್ತು ಅಲ್ಲಿಗೆ, ಅವ್ರಿಗೆ ಅದು ಅಡ್ವಾಂಟೇಜ್ ಆಯಿತು. ಆ ಒಂದು ಮಾತುಗಳನ್ನು ಉಪಯೋಗಿಸಿ ಅಧಿಕಾರಕ್ಕೆ ಬಂದ ಮೇಲೆ ನಿಮಗೆ ಕೊಟ್ಟಂಥ ಪೇಪರು ಪೆನ್ನವರು ಏನಾಯಿತು ಅಂತ ಪ್ರಶ್ನೆಯನ್ನು ಮುಂದಿನ ಚುನಾವಣೆಯಲ್ಲಿ ಕೇಳಿದ್ರೆ DK Shivakumar ಏನು ಉತ್ತರ ಹೇಳ್ತಾರೆ? ಅವ್ರಿಗೊಂದು ಪರಿಸ್ಥಿತಿ ಆಯಿತು ಸರ್. ಈಗ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಡೆಲ್ಲಿಲಿ ಹೇಳಿದಂಥ ಮೂರು ಕ್ಲಾರಿಫಿಕೇಷನ್ಸು ಹೇಗಿತ್ತು ಲೆಕ್ಕ ಹಾಕೊಳ್ಳಿ. ಮೊದಲನೇ ಕ್ಲಾರಿಫಿಕೇಷನ್ಸ್ ಏನು? ನಾನೇ ಮುಂದಿನ ಮುಖ್ಯಮಂತ್ರಿ, ನಾನೇ ಮುಂದೆ 28ರವರೆಗೂ ನಾನೇ ಮುಖ್ಯಮಂತ್ರಿ, ಅದ್ರ ನಂತರವೂ ನಾನೇ ಅಂತಕ್ಕಂಥ ಮಾತನ್ನ ಮುಂದುವರಿತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಒಂದು ಮುಗಿಸಿದ್ರು.
ಓಕೆ,
ಎರಡನೇ ಮಾತು, ಸರ್, ಎರಡನೇ ಕ್ಲಾರಿಫಿಕೇಷನ್ಸ್ ಎಲ್ಲಿವರೆಗೂ
ಈಗ JDS ಏನು, DK Shivakumar ಮುಖ್ಯಮಂತ್ರಿ ಆಗ್ಬೇಕಾ, ಸಿದ್ದರಾಮಯ್ಯ
ಆಗ್ಬೇಕು ಅಂತ ಬಯಸ್ತೇನೆ.
ಸರ್? ನನಗದು ಪ್ರಶ್ನೆ ಅಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದ್ದು.
ಮುಂದುವರಿಬೇಕಾ?
ನಮ್ಗೆ ಅಲ್ವೇ ಅಲ್ಲ ಅದು, ನಮಗೆ ಅದು ಪ್ರಶ್ನೆ ಅಲ್ಲ.
ಒಂದು ನಿಮಿಷ ರೀ, BJP ಅವ್ರದ್ದೊಂದು ರಿಯಾಕ್ಷನ್ ತಗೊಳ್ತೀನಿ ನಾನು.
ಅಲ್ಲ, ಇನ್ನೆರಡು ಪಾಯಿಂಟ್ ಇತ್ತು.
ಎಸ್, ನಾನು ಬರ್ತೀನಿ ಬರ್ತೀನಿ ಬರ್ತೀನಿ.
ಇದು Asianet news network ಪ್ರಸ್ತುತಿ.